ಸರ್ ಮೊನ್ನೆ ನೆನ್ನೆ ಎಲ್ಲ ವಿಸಿಟ್ ಇದ್ರಲ್ಲ ನಾಯಕರೆಲ್ಲ ವಿಸಿಟ್ ಮಾಡಿದ್ದಾರೆ ಇವತ್ತು ಶಾಂತಿ ಸಭೆ ಮಾಡಿ ಈಗ ಆಗಿರೋ ಇನ್ಸ್ಟೆಂಟನ್ನು ನೋಡ್ಕೊಂಡೇ ನಾವು ಕೂತ್ಕೊಂಡ್ರೆ ಮುಂದೆ ಜನ ನೆಮ್ಮದಿಲಿರ್ಬೇಕಲ್ಲ ಶಾಂತಿ ಸಭೆ ಅನಿವಾರ್ಯ ಎಲ್ಲರೂ ಒಗ್ಗಟ್ಟಾಗಿ ಹೋಗಬೇಕಾಗತ್ತೆ ಇರ್ತಕ್ಕಂಥ ಗಣಪತಿಯನ್ನು ವಿಸರ್ಜನೆ ಮಾಡಬೇಕಾಗತ್ತೆ ಸೋಮವಾರ ಮುಸ್ಲಿಂ ಹಬ್ಬವೂ ಇದೆ ಎಲ್ಲವೂ ಅನ್ಯೋನ್ಯವಾಗಿ ಈಗ ನಾವು ಬೇರೆ ನಾಯಕರು ಅಥವಾ ಅಧಿಕಾರಿಗಳು

ಆಮೇಲೆ ಬಿ ಜೆ ಪಿಯವರು ಹೇಳೋರೆ ಸಿ ಟಿ ರವಿ ಅವ್ರದ್ದು ಒಂಥರ ಹೇಳೋರೆ ಈಗ ನನಗೆ ಬೇಕಾಗಿರೋದು ನಾಗಮಂಗಲ ಮಂಡ್ಯ ಜಿಲ್ಲೆ ಜನ ನನಗೆ ಬೇಕು ಹೊರಗಡೆಯವರು ಹೊರಗಡೆ ನೂರು ಥರ ಮಾತಾಡ್ತಾರೆ ಹೌದು ಕೆಲವು ಇನ್ಸ್ಟೆಂಟ್ ಇದ್ದಾವೆ ಯಾರು ಪ್ರಪ್ರಥಮವಾಗಿ ಬೆಂಕಿ ಹಾಕಿದ್ರು ಯಾವ ಅಂಗಡಿಗೆ ಹಾಕಿದ್ರು ಎಲ್ಲ ಇದೆ ನಾನು ಈ ಟೈಮ್ನಲ್ಲಿ ಕಮ್ಯುನಿಟಿ ವೈಸ್ ಮಾತಾಡೋಕ್ಕೂ ತಯಾರಿಲ್ಲ ಪಕ್ಷದ ವೈಸು ಮಾತಾಡೋಕ್ಕೆ ಅಡಿಯಿಲ್ಲ ಯಾಕೆ ಅಂದರೆ ಫಸ್ಟು ನನಗೆ ಬೇಕಾಗಿರೋದು ತಾಲೂಕಿನ ಸುವ್ಯವಸ್ಥೆ ಸೊ ಆಮೇಲೆ ಉಳಿದದ್ದೆಲ್ಲ ಎನ್ಕ್ವೈರಿ ಮಾಡಿಸೋಣ ಡಿಟೈಲ್ ಪೊಲೀಸು ಮೊದಲನೇ ಹಂತದಲ್ಲಿ ಎಫ್ ಐ ಆರ್ ಹಾಕಿದ್ದಾರೆ ಅರೆಸ್ಟ್ ಮಾಡಿದ್ದಾರೆ ಜೆ ಜುಡಿಷಿಯಲ್ ಕಸ್ಟಡಿಗೆ ಹೋಗಿದ್ದೆ ಇನ್ನೂ ಒಂದು ಐ ಲೆವೆಲ್ ಕಮಿಟಿನೂ ಬೇಕಾದ್ರೆ ಕಾನ್ಸ್ಟಿಟ್ಯೂಟ್ ಮಾಡಿ ಎನ್ಕ್ವೈರಿ ಮಾಡೋಣ ಮಾಡ್ದಲೇ ನಾವು ಮಾತನಾಡ್ತಕ್ಕಂಥ ಸೂಕ್ತ ಅಲ್ಲ ನಾನು ಇಲ್ಲಿ ಪಕ್ಷ ಮತ್ತು ಕಮ್ಯುನಿಟಿನ ಬೆರೆಸ್ಸಕ್ಕೆ ಹೋಗಲ್ಲ ಮತ್ತೆ ಯಾರು ಮಾತಾಡಿದರು ಯಾರು ಮಾತಾಡಿದರು ಮತ್ತು ಅವ್ರಿಗೆ ಹೇಳ್ಬೇಕಾಗಿತ್ತು ನೀವು ಇಲ್ಲಿ ಕ ಇಲ್ಲಿ ಬಂದು ನಾಗಮಂಗಲದಲ್ಲಿ ಚನ್ನಪಟ್ಟಣದ ಎಲೆಕ್ಷನ್ ಮಾತಾಡ್ತಾರೆ ಅಂದರೆ ಒಬ್ಬರು ಮಾಜಿ ಮುಖ್ಯಮಂತ್ರಿ ಏನು ನನ್ನಂಗೆ ಆರ್ಡಿನರಿ ಮಂತ್ರಿನವರು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ ಅವ್ರಿಗೆ ನಾನು ಉತ್ತರ ಕೊಡಬೇಕಾ ನೀವೇ ಹೇಳಿ ನೋಡೋಣ ಸಜೆಷನ್ ಮಾಡಿ ಅವ್ರು ಇಲ್ಲಿ ಬಂದು ನಾಗಮಂಗಲ ಜನಕ್ಕೆ ಏನು ಸಂದೇಶ ಕೊಡಬೇಕು ಎಲ್ಲ ಸಮಾಧಾನ ಆಗಿರಿ ಇದು ಆಗಬಾರ್ದಾಗಿತ್ತು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ಕೊಳ್ಳೋದಕ್ಕೆ ಅಧಿಕಾರಿಗಳಿಗೆ ನಾನು ಸೀರಿಯಸ್ ಆಗಿ ಯಾರು ಕಾನೂನು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ಳೋಕ್ಕೆ ಹೇಳ್ತೀನಿ ಸರ್ಕಾರ ಪರಿಹಾರ ಕೊಡಿ ನಾನು ಏನು ಹೇಳಿದೆ ಇವತ್ತು ಸರ್ಕಾರದ ಅಶೋಕ್ ಅವರು ಕೇಳೋರಂತೆ ಎಲ್ಲಿಂದ ಪರಿಹಾರ ಕೊಡ್ತೀರಾ ಯಾವುದ್ರಲ್ಲಿ ಕಳಿಸ್ತೀರಾ ಅಂತ ಎಲ್ಲ ಅಧಿಕಾರಿಗಳನ್ನ ಕೇಳಿದ್ದಾರೆ ಯಾವುದರಲ್ಲಿ ಕಾನೂನೆಲ್ಲ ಅವಕಾಶ ಇಲ್ಲ ಇವತ್ತು ಇವತ್ತಾಗಿರ್ತಕ್ಕಂಥ ಆರ್ಥಿಕ ನಷ್ಟವನ್ನು ಕನಿಷ್ಠ ಪ್ರಮಾಣದಲ್ಲಿ ಬರೆಸ್ಲಿಕ್ಕೆ ನಾನು ಮುಖ್ಯಮಂತ್ರಿಯವ್ರಿಗೆ ಒಪ್ಸಿದ್ದೀನಿ ಸೊ ರಿಪೋರ್ಟ್ ತೊಗೊಂಡು ಮುಖ್ಯಮಂತ್ರಿಯವ್ರ ಸರ್ಕಾರದಲ್ಲೂ ಸಹ ಪರಿಹಾರ ಕೊಡ್ತೀವಿ ನಾನು ವೈಯಕ್ತಿಕವಾಗಿ ಕೊಡ್ತೀನಿ ಅಂತ ಹೇಳಿದ್ದೀನಿ ನಾನು ಮನೇನ ಈಗ ನೆನ್ನೆ ಕೊಟ್ಟಿದ್ದಾರೆ ಧನ್ಯವಾದಗಳು ಕೊಟ್ಟದ್ದು ತಪ್ಪೇನಲ್ಲ ಕುಮಾರಸ್ವಾಮಿಯವರು ಒಂದಷ್ಟು ಜನ ಪರಿಹಾರ ಕೊಟ್ಟಿದ್ದಾರೆ ಕೊಡಲಿ ಸಂತೋಷ ಆದರೆ ಅವ್ರು ಮಾತನಾಡೋನಾಗ ನಾಂಗ್ ಜನಕ್ಕೆ ಶಾಂತಿ ನಾ ಮಾಡೋದಕ್ಕೆ ಸಂದೇಶ ಕೊಡಬೇಕೆ ವಿನ ಇದು ರಾಜಕಾರಣ ನೀವು ಹೇಳ್ತೀರ ಲಕ್ಷ್ಮಣ ಕೊಟ್ಟದ್ದು ಲಕ್ಷ್ಮಣ ಒಬ್ಬ ಸಾಮಾನ್ಯ ಕಾಂಗ್ರೆಸ್ಸಿನ ಕಾರ್ಯಕರ್ತ ಒಬ್ಬ ಡಿಪ್ಯೂಟೆಡ್ ಕ್ಯಾಂಡಿಡೇಟು ದಿ ದೇಶ ಆಳದ ಫ್ಯಾಮಿಲಿ ರಾಜ್ಯ ಆಳದಂಥ ಒಬ್ಬ ಮಾಜಿ ಮುಖ್ಯಮಂತ್ರಿಗಳು ಇದು ರಾಜಕಾರಣ ಇದು ಸಿ ಎಮ್ ಇಳಿಸೋದಕ್ಕೆ ಇದೆಲ್ಲ ಕುತಂತ್ರ ಇದೆಲ್ಲ ಹೇಳ್ಬೇಕೇನ್ರಿ ನನಗೆ ಸತ್ಯ ಹೇಳ್ತೀನಿ ನಿಮಗೆ ನೀವೆಲ್ಲ ನಮ್ಮ ಇದ್ದೀರ ನೀವು ಸಹ ಇದಕ್ಕೆ ಇವೆಲ್ಲ ಶಾಂತಿಯನ್ನು ಕಾಪಾಡ್ತಕ್ಕಂಥದಕ್ಕೆ ಸಹಕಾರ ಕೊಡ್ತಾ ಇದ್ದೀರಾ ನನಗೆ ಅರ್ಥ ಆಗುತ್ತೆ ಸೊ ಈ ಇದನ್ನು ಅನಿವಾರ್ಯ ಎಷ್ಟು ಮಾಡಬೇಕೋ ಅಟ್ ಮಾಡೋದು ಎಲ್ರದ್ದು ಕರ್ತವ್ಯ ಬಟ್ ಕುಮಾರಸ್ವಾಮಿಯವ್ರ ಹೇಳಿಕೆಗೆ ನಾನು ಹೇಳಿಕೆ ಕೊಡಲಿಕ್ಕೆ ರಿಯಾಕ್ಟ್ ನಾನು ಹೆಂಗೆ ನಾ ಮಂಡ್ಯ ಜಿಲ್ಲೆ ಲೀಡ್ರ್ಗಳಿಗೆ ರಿಯಾಕ್ಟ್ ಮಾಡಲ್ವ ಹಂಗೆ ಮಾಡದೇ ಇರೋದೇ ಸೂಕ್ತ ಅಂತ ನನಗನಿಸುತ್ತೆ ಒಂದು ಟೀಮ್ ಆಕ್ಟಿವ್ ಆಗಿದೆ ಅಂತ ನೋಡಿರಿ ಎಲ್ಲ ಈಗ ವಿಜೇಂದ್ರನ ಎಷ್ಟು ಜನ ಒಪ್ಪವ್ರೆ ಅಶೋಕನ ಎಷ್ಟು ಜನ ಒಪ್ಪವ್ರೆ ಬಸವರಾಜ ಬೊಮ್ಮಾಯಿನ ಎಷ್ಟು ಜನ ಒಪ್ಪವ್ರೆ ಕುಮಾರಸ್ವಾಮಿನ ಬಿ ಜೆ ಪಿಯವ್ರು ಎಷ್ಟು ಜನ ಒಪ್ಪವ್ರೆ ಒಪ್ಪಿಲ್ಲ ಪಾದಯಾತ್ರೆಯಲ್ಲಿ ಏನಾಯಿತು ಬೆಂಗಳೂರಿಂದ ಪಾದಯಾತ್ರೆಗೆ ಪ್ರೀತ ಒಂದು ನಿಮಿಷ ಒಂದು ನಿಮಿಷ ಗುರು ಒಂದು ಮನೆ ಅಂದಮೇಲೆ ಒಂದು ಪಕ್ಷ ಅಂದಮೇಲೆ ಒಂದು ಸಂಘಟನೆ ಅಂದಮೇಲೆ ನಕಾರು ವ್ಯತ್ಯಾಸ ಇರುತ್ತೆ ದಯಮಾಡಿ ನಮ್ಮಲ್ಲಿ ಏನೇ ಅಲ್ಲಿ ಇಲ್ಲಿ ಯಾರೋ ಮಾತನಾಡಿದ್ರು ಸಿ ಎಮ್ ಸಿದ್ದರಾಮಯ್ಯವ್ರು ಒಟ್ಟಿಗೆ ಇರ್ತಕ್ಕಂಥದ್ದು ನೀವು ಇನ್ನೂ ಒಂದು ಸಲ ಎಕ್ಸಾಮ್ ಏನು ಮಾಡಬೇಕಾ ಎಲ್ಲರ ಎಲ್ಲರ ಯಾವುದಾದ್ರೂ ವಿಚಾರದಲ್ಲಿ ಅಸಮಾಧಾನ ವ್ಯಕ್ತಪಡಿಸಿರೋದು ನೋಡಿದ್ದೀರ ಕಳೆದ ಆರು ವರ್ಷ ಪಕ್ಷ ಕಟ್ಟೋಕ್ಕೆ ಪಕ್ಷ ಅಧಿಕಾರಕ್ಕೆ ತರೋದಕ್ಕೆ ಲೋಕಸಭಾ ಚುನಾವಣೆಗೆ ಮುಖ್ಯಮಂತ್ರಿ ಸ್ಥಾನ ತಗೊಳ್ಳಿಕ್ಕೆ ಎಲ್ಲರ ಒಂದು ಕಡೆ ಅವರಿಬ್ರಲ್ಲಿ ಡಿಫ್ರೆನ್ಸ್ ನೋಡಿದ್ದೀರಾ ನೋಡ್ರಿ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ ಯಾವುದೇ ಕಾರಣಕ್ಕೆ ನಮ್ಮ ಪಕ್ಷದಲ್ಲಿ ಅಸಮಾಧಾನ ಇಲ್ಲ ಮುಖ್ಯಮಂತ್ರಿ ಖಾಲಿ ಇದ್ರ ತಾನೇ ಮುಖ್ಯಮಂತ್ರಿ ಮೇಲೆ ಫೈಟ್ ಮಾಡಿದ್ರು ಏನು ಹೇಳ್ತಾರೆ ಕೆಲವರು ಆ ಥರದ ಅವಕಾಶ ಬಂದರೆ ನಾನು ಇದ್ದೀನಿ ಅಂತಾರೆ ಅದನ್ನ ತಪ್ಪು ಅದು ಅಪರಾಧ ಇದು ಯಾಕೆ ಅದ್ರ ಬಗ್ಗೆ ನಾವು ಚರ್ಚೆ ಮಾಡಕ್ಕೆ ಹೋಗ್ಬೇಕು ಅದ್ರ ಅವಶ್ಯಕತೆ ಇಲ್ಲ ಮುಖ್ಯಮಂತ್ರಿ ಖಾಲಿ ಇಲ್ಲದೆ ಇದ್ದಾಗ ನಾನು ಒಬ್ಬ ಆಸೆ ಇದ್ದೆ ಅಂತ ಅಂದರೆ ಹೇಳ್ಕೊಳ್ಳಿ ಬಿಡಿ ಆಸೆ ಇದ್ದರೆ ಅಪರಾಧ ಅಂತ ನಾನು ಹೆಂಗೆ ಹೇಳೋಕ್ಕಾಗುತ್ತೆ ಬಟ್ ಯಾವ ಕಾರಣಕ್ಕೂ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇಲ್ಲ ಸೊ ಇರ್ತಕ್ಕಂಥ ಬಿ ಜೆ ಪಿ ಜನತಾದಳ ಇದಲ್ಲ ಅವರು ಅವ್ರ ಇದನ್ನು ಸಟ್ರೇಟ್ ಮಾಡ್ಕೊಂಡು ಹೋಗಲಿ ಬ್ರದರ್ ಮತ್ತು ಈ ನಾಗಮಂಗಲ ಅವರೆಲ್ಲರಿಗಿಂತ ನನಗೆ ಬೇಕು ನನಗೆ ರಾಜಕೀಯ ಜನ್ಮ ಕೊಟ್ಟಿರ್ತಕ್ಕಂಥ ಈ ಕ್ಷೇತ್ರ ಇದು ಈ ಮೂವತ್ತು ವರ್ಷ ತೊಂಬೈ ತೊಂಬತ್ನಾಲ್ಕರಿಂದ ಎರಡು ಸಾವಿರದ ನಾಲ್ಕು ಮೂವತ್ತು ವರ್ಷ ನಾನು ಸತತವಾಗಿ ಈ ಈ ರಾಜ ಈ ಜ ಈ ಕ್ಷೇತ್ರದ ಜನರ ಜೊತೆ ಬೆರೆತಿದ್ದೀನಿ ಈ ಕ್ಷೇತ್ರದ ಒಂದೊಂದು ಕಲ್ಲು ಏನಾದ್ರು ಅಭಿವೃದ್ಧಿ ಆಗಿದ್ದರೆ ಅದಕ್ಕೆ ಚಲೋ ಸ್ವಾಮಿ ನಾನು ಮುಂಗದೊಳಗೆ ಇಷ್ಟರೊಳಗೆ ನೋಡ್ಕೊಬನ್ನಿ ನೀವು ಯಾರಾದ್ರೂ ನಾನು ಮೂವತ್ತು ವರ್ಷದಲ್ಲಿ ಮಾಡಿರೋದು ಬಿಟ್ಟು ಉಳಿದಿರೋ ಏನಾರು ಮಾಡಿದ್ದಾರೆ ಜನಕ್ಕೆ ಕಾರ್ಯಕ್ರಮ ಕೊಡೋದಾಲಿ ಕುಡಿಯೋ ನೀರು ಕೊಡೋದಾಗಲಿ ಆಸ್ಪತ್ರೆ ಕೊಡೋದಾಲಿ ಶಿಕ್ಷಣ ವ್ಯವಸ್ಥೆ ಕೊಡೋದಾಗಲಿ ಆಟಲ್ ಕೊಡೋದಾಗಲಿ ಸೊ ಪ್ರತಿ ಒಂದು ವಿಚಾರದಲ್ಲೂ ಈ ಕ್ಷೇತ್ರದಲ್ಲಿ ನನ್ನನ್ನು ಬಿಟ್ಟು ಇವ್ರು ಏನಾರು ಮಾಡಿದ್ದೀನಿ ಅಂದರೆ ನಾನು ಅವ್ರ ಅವ್ರ ಪಾದಕ್ಕೆ ಈಗಲೇ ನಮಸ್ಕಾರ ಮಾಡ್ತೀನಿ ಅಟ್ಟೆಂಟ್ ಮಾಡ್ರೂ ಈ ಕ್ಷೇತ್ರ ಜನಕ್ಕೆ ನೆಮ್ಮದಿ ಹಾಳು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡೋದೇ ಇಲ್ಲ ಯಾರು ಪ್ರಯತ್ನ ಮಾಡಿದ್ರು ನಾನು ಸರ್ಪಡಿಸ್ತೀನಿ ನಾನು ಇವತ್ತಿಗೆ ಈ ಇನ್ಸ್ಟಂಟ್ ಈ ಇನ್ಸ್ಟೆಂಟ್ ವಿಚಾರದಲ್ಲಿ ಜನತಾದಳ ಕಾಂಗ್ರೆಸ್ಸು ಬಿ ಜೆ ಪಿ ಯಾವುದೇ ಸ ಮುಸ್ಲಿಮ್ಸು ಅಥವಾ ಹಿಂದೂ ನೋಡೋಲ್ಲ ಇದನ್ನು ಸರಿಪಡಿಸಿದ ನಂತರ ರಾಜಕಾರಣ ಮಾಡೋಣ ನೋಡೋದು ನಾನು ಈಜರ್ನಲ್ಲಪ್ಪ ತೆರೆ ಮರೇನಲ್ಲಿ ಭೇಟಿ ಮಾಡಲಿ ಅಡ್ತೀನಿ ಇವತ್ತು ಶಾಂತಿ ಸಭೆ ಆದಮೇಲೆ ಡಿ ಸಿ ಅವರ ಹತ್ರ ಮಾತನಾಡಿ ನಿರ್ಧಾರ ಮಾಡ್ತೀವಿ ಸೊ ಇವತ್ತು ಮುಖ್ಯಮಂತ್ರಿಯವರು ಸಾಯಂಕಾಲ ಬರ್ತಾ ಇದ್ದಾರೆ ಮಳವಳ್ಳಿಗೆ ಸೊ ನಾಳೆಯಿಂದ ಯಥಾಸ್ಥಿತಿಗೆ ನಾನು ಎಲ್ಲ ಮುಖಂಡರುಗಳಿಗೆ ವಿನಂತಿ ಮಾಡ್ತೀನಿ ಗಣಪತಿನ ವಿಸರ್ಜನೆ ಮಾಡಲಿಕ್ಕೂ ಸಹ ಎಲ್ಲರೂ ಸಹ ಯಾರ್ಯಾರು ಹೊರಗಡೆ ಇದ್ದಾರೆ ಅವರೆಲ್ಲರೂ ಬಂದು ಗಣಪತಿ ವಿಸರ್ಜನೆ ಮಾಡಲಿ ಸೊ ಯಾವುದೇ ಥರದ ತೊಂದರೆ ಆಗ್ದಂಗೆ ಮುಸ್ಲಿಂ ಬಾಂಧವ್ರಿಗೂ ಹೇಳ್ತೀನಿ ಹಿಂದೂ ಬಾಂಧವ್ರಿಗೂ ಹೇಳ್ತೀನಿ ಎಲ್ಲ ಸೊರ ಹೋಗುತ್ತೆ ನಿನ್ನ ಉತ್ತರಕ್ಕೆ ಸೊ ಒಂದು ನಿಮಿಷ ಇದೇ ಅನ್ನೋದಕ್ಕೆ ಕೆಲವೊಂದಿಷ್ಟು ಸಾಕ್ಷ್ಯಗಳನ್ನು ಕೊಟ್ಟಿರುವಂಥದ್ದು ಹೇಳಕ್ಕೆ ಕೊಟ್ಟಿರೋ ಸರ್ ಕುಮಾರಸ್ವಾಮಿ ಅವರು ಈ ಘಟನೆ ಪ್ರೀ ಪ್ಲಾನ್ ಅನ್ನೋದಕ್ಕೆ ಕೆಲವೊಂದಿಷ್ಟು ಉದಾಹರಣೆಗಳನ್ನು ಅಲ್ಲಿ ಕೊಟ್ಟಿರೋ ಅಂಶಗಳ ಉಲ್ಲೇಖ ಮಾಡಿ ಸರ್ ಪೆಟ್ರೋಲ್ ಬಂಪ್ ಹೇಗೆ ಬಂತು ಏಕೈಕ ಚಾರ್ಜ್ ಶೀಟ್ ಹೆಂಗ್ ಆಯ್ತು ಚಾರ್ಜ್ ಶೀಟ್ ಅಲ್ಲ ಎಫ್ ಐ ಆರ್ ಹೆಂಗ್ ಎಫ್ ಐ ಆರ್ ಗಲಾಟೆ ಆದ್ಮೇಲೆ ಎಫ್ ಐ ಆರ್ ಆಗೋದು ಮೊದಲನೇ ಹಂತದ ಕೆಲಸ ಅಲ್ವಾ ಪೊಲೀಸ್ನವ್ರದು ಎಫ್ ಐ ಆರ್ ನೋಡಪ್ಪ ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರಿಗೆ ಸೊ ಈ ನಾ ಯಾವುದೇ ಕ್ಷೇತ್ರದಲ್ಲಿ ಇಂಥ ಇನ್ಸ್ಟೆಂಟ್ ನಡೆದಾಗ ಹಿನ್ನಡೆ ಏನಿತ್ತು ಯಾರಿದ್ರು ಎಲ್ಲಿ ಬಂದರು ಎನ್ನೋದು ಇದ್ದೇ ಇರುತ್ತೆ ಮಾಡ್ತಾರೆ ಬಟ್ ನಾವು ಇನ್ಸ್ಟೆಂಟ್ ಒಳಗಡೆ ಇದ್ದ ತಕ್ಷಣಕ್ಕೆ ಅಲ್ಲಿ ಸಿ ಸಿ ಟಿ ವಿ ಇದ್ದ ತಕ್ಷಣವೇ ಅರೆಸ್ಟ್ ಮಾಡಬೇಕು ಅಂತಿಲ್ಲ ಯಾಕೆಂದರೆ ಸಿ ಸಿ ಟಿ ವಿನಲ್ಲಿ ಅಲ್ಲಿ ಓಡಾಡ್ತಿದ್ದವರು ಇರುತ್ತೆ ಬಿಡ್ಸೋಕ್ಕೆ ಓದೋದು ಇರುತ್ತೆ ಸಾಮಾನ್ಯವಾಗಿ ಅವ್ರು ಹಿನ್ನೆಲೆಯೂ ಇರುತ್ತೆ ಅವ್ರು ಇನ್ನೆಲ್ಲ ಗಲಾಟೆ ಮಾಡೋರಾ ಅಥವಾ ಯಾರು ಏನು ಅಂತ ಅದನ್ನೆಲ್ಲ ನೋಡಿ ಮಾಡ್ತಾರೆ ಫಸ್ಟ್ ಏಡ್ ಮಾಡಿದ್ದಾರೆ ಆಮೇಲೆ ಎಫ್ ಐ ಆರ್ ಅಂತಿಮ ಅಲ್ಲ ಎನ್ಕ್ವೈರಿ ಅಂತಿಮ ಚಾರ್ಜ್ ಶೀಟ್ ಮಾಡಿದ್ದಾರೆ ಖಂಡಿತ ನಾನು ಅದನ್ನು ಒಪ್ತೀನಿ ಇಲ್ಲ ಅಂತಲ್ಲ ಫಸ್ಟ್ ಏಡ್ ಮಾಡೋಣಾಗ ಈ ಥರದ್ದೆಲ್ಲ ಆಗುತ್ತೆ ಚಾರ್ಜ್ ಶೀಟ್ ಹಾಕೋ ಟೈಮ್ನಲ್ಲಿ ಯಾರು ಅಮಾಯಕರಿದ್ದಾರೆ ಅಷ್ಟು ಜನನ ಬಿಟ್ಟು ಚಾರ್ಜ್ ಶೀಟ್ ಫೈಲ್ ಮಾಡಿ ನೀವು ಇಷ್ಟು ಹೇಳ್ತೀರಿ ನೀವು ಇಷ್ಟು ಹೇಳ್ತೀರಾ ರಾಜೇ ರಾಜೇಶ್ ರಾಜೇಶು ಒಂದು ನಿಮಿಷ ಕೇಳಪ್ಪ ರಾಜೇಶು ಅದರಲ್ಲಿ ಇನ್ವಾಲ್ವ್ ಆಗಿಲ್ಲ ರಾಜೇಶು ಅಲ್ಲಿ ಇದಕ್ಕೆ ಹೋಗಿದ್ದಾನೆ ಸ್ಪಾಟ್ಗೆ ಪೊಲೀಸ್ ಸ್ಟೇಷನ್ಗೆ ಗಣಪತಿ ಹೋದಾಗ ಸೊ ಆ ಗಣಪತಿ ವಿ ವಿಸರ್ಜನೆ ಮಾಡಿಸ್ಲಿಕ್ಕೆ ಹೋಗಿದ್ದಾನೆ ನಾನೇ ನನ್ನ ನನಗೆ ಪೊಲೀಸ್ನವ್ರು ಫೋನ್ ಮಾಡಿದ್ರು ಈ ಗಣಪತಿ ಸ್ಟೇಷನ್ಗೆ ಬಂದಿದೆ ಅಂತ ನಾನೇ ಫೈ ಫೋನ್ ಮಾಡಿ ಬೈದು ಮೊದಲು ಗಣಪತಿನ ತಗೊಂಡೋಗಿ ವಿಸರ್ಜನೆ ಮಾಡಿಸಿ ಈ ಥರ ಎಲ್ಲ ಮಾಡಬಾರ್ದಂತ ಅವನ ಮಗ ಆ ಗಣಪತಿ ಟೀಮ್ ಒಳಗಿದ್ದ ಅವನ್ನ ಅರೆಸ್ಟ್ ಮಾಡಿದ್ದಾರೆ ಅವನ ಮಗ ಅಂತೇನು ಬಿಟ್ಟಿಲ್ಲ ರಾಜೇಶ ಸೊ ಗ ಅದನ್ನು ಸ್ಟೇಷನ್ ಹತ್ರ ಹೋಗಿದ್ದಾನೆ ವಿನಾ ಈ ಗಲಾಟೆಗೆ ಇನ್ವಾಲ್ವ್ಮೆಂಟ್ ಅಂತಲ್ಲ ಆ ಥರ ನೀವು ಸಿ ಸಿ ಟಿ ವಿಲಿರೋರು ಅರೆಸ್ಟ್ ಮಾಡಿದ್ರೆ ಐನೂರು ಜನ ಅರೆಸ್ಟ್ ಮಾಡಬೇಕಾಗತ್ತೆ ಸೊ ನಾನು ಈಗಲೂ ಹೇಳ್ತಾ ಇರೋದು ಪೊಲೀಸ್ನವ್ರಿಗೆ ಅವ್ರು ಪ್ರಥಮ ಹಂತದಲ್ಲಿ ಮಾಡಬೇಕಾದದನ್ನ ಮಾಡಿದ್ದಾರೆ ಕೆಲವೊಮ್ಮೆ ಅಮಾಯಕರು ಸಹ ಅದ್ರ ಮಧ್ಯದಲ್ಲಿ ಸಿಕ್ಕಿರ್ತಾರೆ ಅವರೂ ಸಹ ಕೈ ಬಿಡಬೇಕಾಗುತ್ತೆ ಅದು ಯಾವುದೇ ಗುಂಪಲ್ಲಿ ಕೈ ಬಿಡಬೇಕಾಗುತ್ತೆ ಆಮೇಲೆ ಇನ್ನೂ ಒಂದು ನಿಮಿಷ ಹೇಳ್ತೀನಿ ಇನ್ನೂ ಇದಕ್ಕೆ ಈ ಕೃತ್ಯಕ್ಕೆ ಕಾರಣಕರ್ತರಾದ ಯಾರಿದ್ರು ಅವರನ್ನು ಪರ್ಟಿಕ್ಯುಲರಾಗಿ ಕಾರಣಕರ್ತರಾದವರು ಮಾತ್ರ ಅರೆಸ್ಟ್ ಮಾಡ್ತಾರೆ ಜನರಲ್ಲಾಗಿ ಅರೆಸ್ಟ್ ಮಾಡೋದು ಬೇಡ ಅಂತ ಸೊ ನೀವು ಹೇಳ್ದಂಗೆ ಅಮಾಯಕರನ್ನ ಅರೆಸ್ಟ್ ಮಾಡೋದು ಬೇಡ ಆಗುತ್ತೆ ಚಾರ್ಜ್ ಶೀಟ್ ಹಾಕ ಸೊ ಚಾರ್ಜ್ ಆಯಿತು ಗುರು ಶಾಂತಿ ಬಂದುಬಿಟ್ರೆ ಕೋರ್ಟು ಸಹ ಬೇಗ ಬೇಲ್ ಕೊಡುತ್ತೆ ಸೊ ಒಂದು ಸ್ವಲ್ಪ ಶಾಂತಿ ಇಲ್ಲಿ ರೆಗ್ಯುಲರ ಎಲ್ಲ ವಾತಾವರಣ ಸ್ಥಿತಿ ಪರಿಸ್ಥಿತಿ ಬಂದರೆ ಆಟೋಮೆಟಿಕ್ ಆಗಿ ಜುಡಿಷಿಯಲಿ ಸಹ ಅವರಿಗೆ ಎಲ್ಪ್ ಆಗುತ್ತೆ ಅದರಿಂದ ಎಲ್ಲ ಆಗುತ್ತೆ ನಾನು ಎಲ್ಲಕ್ಕಿಂತ ಹೆಚ್ಚಾಗಿ ಇಲ್ಲಿ ಗಂಟೆ ಎಲ್ಲನೂ ಹೇಳಿದ್ನಲ್ಲ ಸೊ ರಾಜಕಾರಣನ ಮಾಡೋ ಕಾಲದಲ್ಲಿ ಮಾಡೋಣ ಇವತ್ತು ನಾಗಮಂಗಲನ ದಯಮಾಡಿ ಬಿ ಜೆ ಪಿಯವ್ರಿಗೆ ಜನತಾದಳದವ್ರಿಗೆ ಅಥವಾ ಜೆ ಡಿ ಎಸ್ನವ್ರಿಗೆ ಎಲ್ರಿಗೂ ಹೇಳ್ತೀನಿ ನಾಗಮಂಗಲದಲ್ಲಿ ಬಂದು ಹೆಚ್ಚು ರಾಜಕಾರಣ ಒಂದು ನಿಮಿಷ ಒಂದು ನಿಮಿಷ ರಾಜಕಾರಣ ಮಾಡಬೇಡಿ ಇದರಿಂದ ನಿಮಗೇನು ಪ್ರಯೋಜನ ಸಿಕ್ಕಲ್ಲ ಬಟ್ ನಾಗಮಂಗಲನ ನೀವು ಹೇಳಿರೋಂಥ ಎಲ್ಲ ವಿಧನ ನಾವು ಜವಾಬ್ದಾರಿ ತಗೋತೀವಿ ಸರ್ಕಾರ ಆಡಳಿತ ಎಲ್ಲ ಸೊ ದಯಮಾಡಿ ನೀವು ನನಗೆ ನಿಮ್ಮ ಅಣ್ಣ ತಮ್ಮದೇನು ನೀವು ಸಹಾಯ ಮಾಡಿ ಸರ್ ಬರಲಿ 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 ನಾನು ಯಾರನ್ನೂ ಬರಬೇಡ ಅನ್ನೋಕ್ಕಾಗತ್ತಾ ಬರಲಿ ಬಟ್ ಆದರೆ ನಾನು ಅವರು ಒಂದು ಮನಸ್ಸಿನಲ್ಲಿ ಇಟ್ಕೊಳ್ಳಿ ನಾಗಮಂಗಲನ ಒಂದು ಪಾಯಿಂಟ್ ಮಾಡ್ಕೊಂಡು ರಾಜಕೀಯ ಅಸ್ತ್ರನ ಉಪಯೋಗಿಸ್ಕೊಳ್ತಾರೆ ಸ್ವಲ್ಪ ಒಂದು ಪ್ರಥಮ ಅಂತ ಮಾಡಿದರೆ ಇವತ್ತು ಫೈನಲ್ ಆಗುತ್ತೆ ಇವತ್ತು ಸಾಯಂಕಾಲ ಕೊಡ್ತಾರೆ ಸೊ ಮೇಜರಾಗಿ ಒಂದು ಎರಡು ಮೂರು ಅಂಗಡಿ ಒಂದು ಪಾತ್ರೆ ಅಂಗಡಿ ಇನ್ನೊಂದು ಬಟ್ಟೆ ಅಂಗಡಿ ಒಂದು ಶೋರೂಮ್ ಸೊ ಅದು ಬಿಟ್ಟು ಉಳಿದವೆಲ್ಲ ಒಂದು ಸ್ವಲ್ಪ ಸಣ್ಣ ಪುಟ್ಟ ಆಗಿದ್ದಾವೆ ಕೆಲವು ಎಲ್ಲವೂ ಎಕ್ಸಾಕ್ಟಾಗಿ ಲೆಕ್ಕ ಸಿಗೋಲ್ಲ ನಿಮಗೂ ಗೊತ್ತಿದೆ ಸೊ ಬಿಲ್ಡಿಂಗ್ ನಷ್ಟ ಮತ್ತು ಇದಾಗಿರ್ತಕ್ಕಂಥದ್ದು ಹೊರಗಡೆ ಮೆಟೀರಿಯಲ್ ಆಗಿರ್ತಕ್ಕಂಥದ್ದು ಅವೆಲ್ಲ ಆದಷ್ಟು ಮ್ಯಾಕ್ಸಿಮಮ್ ಎಷ್ಟಾಗುತ್ತೆ ಅಷ್ಟು ಪರಿಹಾರ ಸಿ ಎಮ್ ಕೆಲವು ಕೊಡಿಸ್ತೀನಿ ಸರ್ಕಾರದಲ್ಲೂ ನಾನು ಕೊಡ್ತೀನಿ ಆಮೇಲೆ ದಯಮಾಡಿ ಸ್ವಲ್ಪ ಎಲ್ಲ ಆದ್ಮೇಲೆ ಬ್ರೀಫ್ ಮಾಡ್ತೀನಿ ಪಾಪ ನಾನು ಕುಮಾರ್ ಕುಮಾರಸ್ವಾಮಿ ಅವ್ರಿಗೆ ಉತ್ತರ ಕೊಡೋದು ಬೇಡ ಅಂತ ತೀರ್ಮಾನ ಮಾಡಿಬಿಟ್ಟಿದ್ದೀನಿ ಗುರು ಪ್ಲೀಸ್ ಪ್ಲೀಸ್ ಈಗ ಅವರು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದರು ಅವ್ರು ಮುಖ್ಯಮಂತ್ರಿ ಆದಾಗ ಆ ಹಿಂದೆ ರಾಜಕಾರಣ ಆಡಳಿತ ಇದ್ದಾಗ ಏನೇನಾಗಿತ್ತು ಅಂತ ಎಲ್ಲ ಬೇಕಾದ್ರೆ ಒಂದಷ್ಟು ಬಿಡುಗಡೆ ಮಾಡ್ತೀನಿ ನಾನು ನೋಡಪ್ಪ ಈ ಇನ್ಸ್ಟೆಂಟು ಬದ್ರಿಕೋಪಲ್ನಲ್ಲಿ ಸಾಮಾನ್ಯವಾಗಿ ಆದಾಗ ಒಂದು ಸ್ವಲ್ಪ ಎಚ್ಚರಿಕೆ ವಹಿಸ್ತಿದ್ರು ಬದ್ರಿಕೋಪಲ್ನಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದ ಗಲಾಟೆ ಆಗಲ್ಲ ಅನ್ನೋ ಉದಾಸೀನ ಮಾಡಿರ್ತಾರೆ ಅಂತ ಅನ್ಕತೀನಿ ನಾನು ಸೊ ಅದಕ್ಕೋಸ್ಕರನೇ ಅದು ರೈಟ್ ರಾಂಗೋ ಸೌಟ್ ಸರ್ಕಲ್ ಇನ್ಸ್ಪೆಕ್ಟ್ರನ್ನ ಸರ್ಕಾರ ಅಮಾನತು ಮಾಡೈತೆ ಪೊಲೀಸ್ ಇಲಾಖೆಯಲ್ಲಿ ಸರಿಯಾದ ರೀತಿ ಸರ್ಕಲ್ ಇನ್ಸ್ಪೆಕ್ಟರು ಸ್ಥಳೀಯವಾಗಿ ತಗೋಬೇಕಾಯ್ತು ಅಂತ ಅದರಿಂದ ಅವ್ರದ್ದು ಉದಾಸೀನ ಇದೆಯೋ ಇಲ್ಲ ಕ್ರಮ ಆಗಿದೆ ಇಂಟಿಲಿಜೆನ್ಸಿ ಇಂಟೆಲಿಜೆನ್ಸಿಯರು ಏನ್ ಕೊಡಬೇಕು ಅದು ಕೊಟ್ಟಿದ್ದಾರೆ ಇಂಟಿಲಿಜೆನ್ಸಿ ಕೊಟ್ಟಿದ್ದಲ್ಲ ನಾನು ಇಲ್ಲಿ ಹೇಳ್ಬಾರ್ದು ಹೇಳ್ಬಾರ್ದು ಯಾವ ಘಟನೆ ಆಗುತ್ತೆ ಯಾರು ಪ್ಲಾನ್ ಆಗಿ ಮಾಡಿದ್ರು ಅಂತ ಹೇಳಿದ್ರು ಯಾರು ಪೆಟ್ರೋಲ್ ಪೆಟ್ರೋಲ್ ಬಂಕ್ ಎಲ್ಲಿ ಸೂಚಿಸಿರೋದ್ ನನಗೆ ಇಂಟರ್ನ ಪೊಲೀಸ್ ಇಲಾಖೆನ ಎಲ್ಲರೂ ಸಮರ್ಥನೆ ಮಾಡ್ಕೊಳ್ಳಲ್ಲ ಗಲಾಟೆ ಮಾಡೋರ್ನ ಸೊ ಎಲ್ಲವನ್ನು ಈ ಇನ್ಸ್ಟೆಂಟಲ್ಲಿ ಇಲ್ಲಿ ಗೆಳತಿ ಆಗುತ್ತೆ ಅಂತ ಯಾರೂ ಅನ್ಕೊಂಡಿರಲಿಲ್ಲ ಇಂಟಲಿಜೆನ್ಸಿಯರು ಏನು ಮಾಹಿತಿಯನ್ನು ಸರ್ಕಾರ ಕೊಟ್ಟಿದ್ರು ಅವ್ರ ಇಲಾಖೆ ಗೊತ್ತಿರುತ್ತೆ ನಾನು ಅದನ್ನು ಇಂಟಲಿಜೆನ್ಸಿಯನ್ನು ಒಂದು ನಿಮಿಷ ಇಂಟೆಲಿಜೆನ್ಸಿ ಕೇಳಪ್ಪ ಇಂಟಲಿಜೆನ್ಸಿನ ರಿವ್ಯೂ ಮಾಡ್ಲಿಕ್ಕೆ ನಾನು ಹೋಮ್ ಮಿನಿಸ್ಟ್ರ್ ಅಲ್ಲ ನಾನು ಒಬ್ಬ ಕೃಷಿ ಸಚಿವ ಇಂಟಲಿಜೆನ್ಸಿಯರು ಮುಖ್ಯಮಂತ್ರಿ ಕೊಡ್ತಾರೆ ಗೃಹ ಸಚಿವರು ಕೊಡ್ತಾರೆ ನನಗೆ ಅಲ್ಲ ಕೊಡೋದು ದಯಮಾಡಿ ಇದಕ್ಕೂ ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಬಡಪ್ಪ ಅದೇನೋ ಮಾತಾಡ್ಕತ್ತಾರೆ ಬಿಡುಗಡೆ